ವೀಕ್ಷಕರೇ ನಮಸ್ಕಾರ. ನಾನು ಇವತ್ತು ನಿಮಗೆ ಮತ್ತೊಂದು ವಿಶೇಷ ಹಾಗೂ ವಿಶಿಷ್ಟವಾದ ವಿಷಯವನ್ನು ತಿಳಿಸಿಕೊಡೋಕೆ ಬಂದಿದ್ದೀನಿ. ಅದು ಯಾವುದಪ್ಪ ಅಂದರೆ, ಅಕ್ಟೋಬರ್ 3ನೇ ತಾರೀಕಿನಿಂದ ಮೂರು ರಾಶಿಯವರಿಗೆ ಭಾರೀ ಅದೃಷ್ಟ ಒದಗಿ ಬರಲಿದೆ. ಇದು ಆ ರಾಶಿಯವರ ಬದುಕಿನ ದಿಕ್ಕನ್ನೇ ಬದಲಿಸಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಇದಕ್ಕೆ ಕಾರಣ ಅಂದರೆ ಬುಧನು ತನ್ನ ರಾಶಿಯಿಂದ ಕನ್ಯಾ ರಾಶಿಯಲ್ಲಿ ಉದಯಿಸಲಿದ್ದಾನೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳೋದಾದ್ರೆ ಬುಧನು ಅತ್ಯಂತ ಬುದ್ಧಿವಂತಿಕೆಯ ಗ್ರಹ ಅಂತಾನೆ ಹೇಳಲಾಗುತ್ತೆ. ಇಂಥ ತನ್ನ ಬದಲಾವಣೆಯಿಂದ ಮೂರು ರಾಶಿಗಳ ಅಡಿಯಲ್ಲಿ ಜನಿಸಿದವರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನ ನೀಡ್ತಾನೆ. ಇದು ಅನಿರೀಕ್ಷಿತ ಆರ್ಥಿಕ ಲಾಭದ ಸಾಧ್ಯತೆಯನ್ನೂ ತರುತ್ತದೆ. ಆ ಲಕ್ಕಿ ರಾಶಿಗಳು ಯಾವುದು ಅನ್ನೋದು ಇಲ್ಲಿದೆ. ಹಾಗಿದ್ರೆ ಅದೃಷ್ಟ ಪಡೆಯಲಿರೋ ಆ ಮೂರು ರಾಶಿಗಳು ಯಾವುವು, ಆ ರಾಶಿಯ ಜನರಿಗೆ ಏನೆಲ್ಲ ಫಲಾಫಲಗಳು ಸಿಗಬಹುದು ಅನ್ನೋದನ್ನ ಈಗ ಹೇಳ್ತೀವಿ. ಇನ್ನು ಮಂಗಳ ಮತ್ತು ಶುಕ್ರಗ್ರಹ ಸ್ಥಾನಗಳಲ್ಲಿ ಬದಲಾವಣೆಯಾಗುತ್ತವೆ. ಇದು ನವಪಂಚಮ, ಮಾಲವ್ಯ ಮತ್ತು ರುಚಕ ರಾಜಯೋಗಗಳ ರಚನೆಗೆ ಕಾರಣವಾಗುತ್ತೆ. ಇದರಿಂದ ಈ ಎಲ್ಲ ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಯಾವ ರಾಶಿಯವರು ತುಂಬಾ ಎಚ್ಚರದಿಂದ ಇರಬೇಕು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಯೋಣ. ಆದರೆ ಅದಕ್ಕೂ ಮೊದಲು ನೀವಿನ್ನೂ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಕನ್ಯಾ ರಾಶಿ. ಮೊದಲಿಗೆ ಬುಧನ ಬದಲಾವಣೆಯಿಂದ ಪ್ರಯೋಜನ ಪಡೆಯುವ ಮೊದಲ ರಾಶಿ ಅಂದರೆ ಅದು ಕನ್ಯಾ ರಾಶಿ. ಬುಧನ ಉದಯವು ಕನ್ಯಾ ರಾಶಿಯವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತರಲಿದೆ. ಬುಧಗ್ರಹವು ಭೌತಿಕ ಸೌಕರ್ಯಗಳು ಮತ್ತು ಆಸ್ತಿಯನ್ನ ಪ್ರತಿನಿಧಿಸುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ಈ ರಾಶಿಯವರು ಅನಿರೀಕ್ಷಿತ ಆರ್ಥಿಕ ಲಾಭಗಳನ್ನು ಪಡೆಯಬಹುದು. ಇವರು ಕೈಗೊಳ್ಳುವ ಯಾವುದೇ ಹೊಸ ಯೋಜನೆಗಳು ಖಂಡಿತವಾಗಿಯೂ ಯಶಸ್ವಿಯಾಗುತ್ತೆ. ಐಷಾರಾಮಿ ವಸ್ತುಗಳನ್ನು ಸಹ ಖರೀದಿಸಬಹುದು. ಉದ್ಯೋಗದಲ್ಲಿರುವವರು ಭರ್ತಿಯನ್ನ ಪಡೆಯಬಹುದು. ಈ ರಾಶಿಯವರು ಬಂಡವಾಳ ಹೂಡಿಕೆಗಳಿಂದ ಲಾಭ ಪಡೆಯಬಹುದು. ಅವಕಾಶಗಳನ್ನು ಬಳಸಿಕೊಳ್ಳುವಲ್ಲಿ ಇವರು ಯಶಸ್ವಿಯಾಗ್ತಾರೆ. ಅಲ್ಲದೆ ಈ ಸಮಯದಲ್ಲಿ ನಿಮ್ಮ ಅತ್ತೆ ಮತ್ತು ಮಾವಂದಿರೊಂದಿಗಿನ ನಿಮ್ಮ ಸಂಬಂಧವೂ ಉತ್ತಮವಾಗಿರುತ್ತದೆ. ಆಸ್ತಿ ಮತ್ತು ವಾಹನ ಸಂಪಾದಿಸುವ ಅವಕಾಶವಿದೆ. ಈ ಫಲಾಫಲಗಳು ನಿಮ್ಮನ್ನ ಹುಡುಕಿ ಬರಲಿವೆ. ಇದರಿಂದ ಇವುಗಳನ್ನು ಸದುಪಯೋಗ ಮಾಡಿಕೊಂಡ್ರೆ ಇವು ದೀರ್ಘಕಾಲ ನಿಮ್ಮನ್ನ ಕಾಪಾಡುತ್ತವೆ. ವೃಷಭ ರಾಶಿ. ಇನ್ನು ಬುಧನಿಂದ ಸಂಪತ್ತು ಪಡೆದುಕೊಳ್ಳಲಿರುವ ಎರಡನೇ ರಾಶಿ ಅಂದರೆ ಅದು ವೃಷಭ ರಾಶಿ. ಈ ರಾಶಿಯ ಜನರಿಗೆ ಬುಧನ ಉದಯ ಲಾಭಕಾರಿಯಾಗಬಹುದು. ಇವರ ರಾಶಿ ಚಿಹ್ನೆಯಿಂದ ಎರಡನೇ ಮನೆಯಲ್ಲಿ ಬುಧನು ಉದಯಿಸುತ್ತಾನೆ. ಆದ್ದರಿಂದ ಈ ಸಮಯವು ಅನಿರೀಕ್ಷಿತ ಆರ್ಥಿಕ ಲಾಭಗಳನ್ನು ತರುವ ಸಾಧ್ಯತೆ ಇದೆ. ಇದಲ್ಲದೆ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತೆ. ಮತ್ತೊಂದು ಕಡೆ ಇವರ ಮಾತು ಪ್ರಭಾವಶಾಲಿಯಾಗಿರುತ್ತೆ. ನೀವು ಬಹು ಮೂಲಗಳಿಂದ ಹಣವನ್ನು ಪಡೆಯುತ್ತೀರಿ.
ನಿಮ್ಮ ವೈಯಕ್ತಿಕ ಜೀವನದಲ್ಲಿ ವೈವಾಹಿಕ ಸಮಸ್ಯೆಗಳು ಬಗೆಹರಿಯಬಹುದು. ನಿಮ್ಮ ಕುಟುಂಬದೊಂದಿಗೆ ಸ್ಮರಣೀಯ ಸಮಯವನ್ನು ಕಳೆಯಲು ನಿಮಗೆ ಅವಕಾಶ ಸಿಗಬಹುದು. ವ್ಯಾಪಾರ, ಮಾರ್ಕೆಟಿಂಗ್, ಬ್ಯಾಂಕಿಂಗ್, ಮಾಧ್ಯಮ ಮತ್ತು ಭಾಷಣದಲ್ಲಿ ತೊಡಗಿರುವವರಿಗೆ ಈ ಸಮಯ ಪ್ರಯೋಜನವಾಗುತ್ತೆ ಅಂತಾನೆ ಹೇಳಲಾಗ್ತಿದೆ. ಮಕರ ರಾಶಿ. ಬುಧನ ಉದಯವು ಮಕರ ರಾಶಿಯವರಿಗೆ ಅದೃಷ್ಟ ತರಲಿದೆ. ಬುಧನು ನಿಮ್ಮ ರಾಶಿಚಕ್ರದ 9ನೇ ಮನೆಯಲ್ಲಿರುತ್ತಾನೆ. ಇದು ಈ ರಾಶಿಯವರ ಅದೃಷ್ಟವನ್ನ ಹೆಚ್ಚಿಸಬಹುದು. ಇದೇ ಸಮಯದಲ್ಲಿ ಬಾಕಿ ಇರುವ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಇವರು ದೇಶ ಅಥವಾ ವಿದೇಶಗಳಿಗೆ ಪ್ರಯಾಣಿಸಬಹುದು. ಹೊಸ ಉದ್ಯೋಗಾವಕಾಶಗಳನ್ನು ಸಹ ಕಾಣಬಹುದು. ಉದ್ಯಮಿಗಳು ಉತ್ತಮ ಲಾಭವನ್ನು ನೋಡುತ್ತಾರೆ. ಅದೇ ರೀತಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಧಾರ್ಮಿಕ ಅಥವಾ ಶುಭ ಕಾರ್ಯದಲ್ಲಿಯೂ ಭಾಗವಹಿಸಬಹುದು. ವಿದೇಶದಲ್ಲಿ ಅಧ್ಯಯನ ಮಾಡಲು ಬಯಸುವ ವಿದ್ಯಾರ್ಥಿಗಳು ತಮ್ಮ ಆಸೆಗಳನ್ನು ಈಡೇರಿಸಬಹುದು. ಸರಿ, ಈಗ ಯಾವ ರಾಶಿಯವರಿಗೆ ಒಳಿತಾಗುತ್ತೆ ಅನ್ನೋದನ್ನು ತಿಳಿದುಕೊಂಡ್ರಿ. ಇದೀಗ ಯಾವ ರಾಶಿಯವರಿಗೆ ಟೆನ್ಷನ್ ಅನ್ನೋದನ್ನ ಕೂಡ ಈಗ ತಿಳಿಯೋಣ. ವೃಷಭ ರಾಶಿ. ಮಂಗಳ ತನ್ನ ನೀಚ ರಾಶಿಯಾಗಿರುವಂತಹ ವೃಶ್ಚಿಕ ರಾಶಿಗೆ ಕಾಲಿಡಲಿದ್ದಾನೆ. ಇದರಿಂದ ವೃಷಭ ರಾಶಿಯವರ ಆರೋಗ್ಯ ಹದಗೆಡಲಿದೆ. ಕೇವಲ ಇವರ ಆರೋಗ್ಯ ಮಾತ್ರ ಅಲ್ಲ, ಇವರ ತಂದೆ ತಾಯಿಯರ ಆರೋಗ್ಯ ಕೂಡ ಏರುಪೇರು ಆಗುವ ಸಂಭವ ಇದೆ. ದಂಪತಿ ಕೂಡ ಈ ಸಂದರ್ಭದಲ್ಲಿ ಸಂತಾನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಮಸ್ಯೆ ಕೂಡ ಎದುರಿಸಬೇಕಾಗಿ ಬರಬಹುದು. ಖರ್ಚು ಹೆಚ್ಚಾಗುವುದರಿಂದಾಗಿ ಈ ಸಂದರ್ಭದಲ್ಲಿ ಉಳಿತಾಯ ಮಾಡುವುದಕ್ಕೆ ವಿಫಲರಾಗ್ತಾರೆ. ಆದರೆ ಉದ್ಯೋಗ ಹಾಗೂ ವ್ಯಾಪಾರ ದೃಷ್ಟಿಯಿಂದ ಅಕ್ಟೋಬರ್ ತಿಂಗಳು ವೃಷಭ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಲಾಭದಾಯಕವಾಗಿರಬಹುದು. ತುಲಾರಾಶಿ. ಅಕ್ಟೋಬರ್ ಗ್ರಹಗೋಚರಗಳು ತುಲಾರಾಶಿಯವರ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ನಕಾರಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಿದೆ. ತಂದೆ ತಾಯಿಯರ ಅನಾರೋಗ್ಯವೂ ಕೂಡ ಚಿಂತೆಯನ್ನ ಹೆಚ್ಚಿಸುತ್ತೆ. ಯಾವುದಾದರೂ ದೂರ ಪ್ರಯಾಣ ಮಾಡುವುದಿದ್ರೆ ಸ್ವಲ್ಪ ಮಟ್ಟಿಗೆ ಅಗತ್ಯಕ್ಕಿಂತ ಹೆಚ್ಚಿನ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿ. ಶುಕ್ರ ಕೇಂದ್ರದಲ್ಲಿರೋ ಕಾರಣದಿಂದ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ಇವರು ಈ ಸಂದರ್ಭದಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಯೋಚಿಸಿ ನಂತರ ನಿರ್ಧಾರ ತೆಗೆದುಕೊಳ್ಳುವುದು ಒಳ್ಳೆಯದು. ಸಮಾಜದಲ್ಲಿ ಇದಕ್ಕಿಂತ ಒಂದು ಎಚ್ಚರಿಕೆ ವಿಷಯ ಅಂದರೆ, ಇವರು ಸಂಪಾದಿಸಿರುವಂತಹ ಗೌರವ ಹಾಗೂ ಪ್ರತಿಷ್ಠೆಗಳಿಗೂ ಕೂಡ ಕೆಲವರು ಮಸಿ ಬಳಿಯುವ ಕೆಲಸವನ್ನು ಕೂಡ ಮಾಡಲಿದ್ದಾರೆ. ಯಾವುದಕ್ಕೂ ಎಚ್ಚರಿಕೆ ಇರಲಿ. ಮಕರ ರಾಶಿ. ಇನ್ನು ಮಕರ ರಾಶಿಯವರು ಸ್ವಲ್ಪ ಮಟ್ಟಿಗೆ ಜಾಗೃತೆಯಿಂದ ಇರಬೇಕು. ಯಾಕೆಂದರೆ ಮಂಗಳನ ಗೋಚರ ಫಲ ನಿಮಗೆ ಧನಹಾನಿ ಮಾಡುವಂತಹ ಸಾಧ್ಯತೆ ಇದೆ. ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ನಿಮ್ಮನ್ನ ಅಕ್ಟೋಬರ್ ತಿಂಗಳಿನಲ್ಲಿ ಕಾಡಲಿದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಮಕರ ರಾಶಿಯ ಮಹಿಳೆಯರು ಜಾಗೃತರಾಗಿರಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಂಡುಬರುವ ಸಾಧ್ಯತೆ ಇದೆ. ಸಮಾಜದಲ್ಲಿರುವಂತಹ ನಿಮ್ಮ ಗೌರವಕ್ಕೂ ಕೂಡ ಧಕ್ಕೆ ತರುವಂತಹ ಘಟನೆಗಳು ನಡೆಯಲಿದೆ. ಇಷ್ಟಿದ್ರೂ ಕೂಡ ಅದು ವ್ಯಾಪಾರದಲ್ಲಿ ನೀವು ಲಾಭವನ್ನು ಗಳಿಸುವುದಕ್ಕೆ ಅವಕಾಶಗಳು ಸಿಗಲಿವೆ.
ವಿದೇಶದಲ್ಲಿ ಕೆಲಸ ಮಾಡಬೇಕು ಎನ್ನುವಂತಹ ನಿಮ್ಮ ಹಳೆಯ ಕನಸು ಕೂಡ ಈಡೇರಲಿದೆ. ಈ ಕೆಲಸ ಸಿಗುವುದರ ಜೊತೆಗೆ ನಿಮ್ಮ ಜೀವನದಲ್ಲಿ ಖುಷಿಯ ಆಗಮನ ಕೂಡ ಆಗಲಿದೆ. ಇದು ಅಕ್ಟೋಬರ್ ತಿಂಗಳು ಕೆಲ ರಾಶಿಗಳಿಗೆ ಗ್ರಹಗಳ ಬದಲಾವಣೆಗಳಿಂದ ಆಗುವ ಒಳಿತು ಕೆಡುಕುಗಳು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಮುಂದೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೂ ನಿಮಗೆ ಅನುಕೂಲಕರವಾಗುವಂತಹ ವಿಡಿಯೋ ಜೊತೆ ಭೇಟಿಯಾಗೋಣ. ಧರ್ಮೋ ರಕ್ಷತಿ ರಕ್ಷಿತಃ.